ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಫೆಬ್ರವರಿ 14ರಿಂದ ಫೆಬ್ರವರಿ 23ರವರೆಗೆ ನಡೆಯುವ ಕರಕುಶಲ ಕೈಮಗ್ಗ ಉತ್ಪನ್ನಗಳ ಬೃಹತ್ ಪ್ರದರ್ಶನ ಮತ್ತು ಮಾರಾಟದ ಗಾಂಧಿ ಶಿಲ್ಪ ಬಜಾರ್ ಮತ್ತು 145ನೇ ಹಸ್ತಶಿಲ್ಪ ಪ್ರದರ್ಶನಕ್ಕೆ ಶಾಸಕರಾದ ಶ್ರೀವತ್ಸ ಹಾಗೂ KARNATAKA ವಸ್ತು ಪ್ರದರ್ಶನ ಪ್ರಾಧಿಕಾರದ ಅಧ್ಯಕ್ಷರಾದ ಅಯೂಬ್ ಖಾನ್ ಚಾಲನೆ ನೀಡಿದರು. ಇದೇ ವೇಳೆ ಜೆಎಸ್ಎಸ್ ಸಂಸ್ಥೆಯ ಆಡಳಿತಾಧಿಕಾರಿ SP Udayashankar, Bengaluru ಕರಕುಶಲ ಅಭಿವೃದ್ಧಿ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರಾದ HR Rajappa, ಕೇಂದ್ರ ಜವಳಿ ಮಂತ್ರಾಲಯದ ಕರಕುಶಲ ಸೇವಾ ಕೇಂದ್ರದ ಸಹಾಯಕ ನಿರ್ದೇಶಕರಾದ KS Sunil Kumar ಹಾಗೂ ಜೆಎಸ್ಎಸ್ ಅರ್ಬನ್ ಹಾತ್ನ ರಾಕೇಶ್ ರೈ ಉಪಸ್ಥಿತರಿದ್ದರು.
ರಾಜ್ಯ ಸರ್ಕಾರದ ಸಹಯೋಗದೊಂದಿಗೆ ಏನು ಜೆಎಸ್ಎಸ್ ಅರ್ಬನ್ ಹಾತಲ್ಲಿ ಇವತ್ತಿಂದ ಹ್ಯಾಂಡಿಕ್ರಾಫ್ಟ್ಸ್ ಮತ್ತು ಹ್ಯಾಂಡ್ಲೂಮ್ಸಿನ ಎಕ್ಸಿಬಿಷನ್ ಕಮ್ ಸೇಲ್ ಈ ಕಾರ್ಯಕ್ರಮದ ಉದ್ಘಾಟನೆಗೆ ನಾನು ಮತ್ತು ದಸರಾ ವಸ್ತು ಪ್ರದರ್ಶನ ಪ್ರಾಧಿಕಾರದ ಅಧ್ಯಕ್ಷರಾದ ಅಯೂಬ್ ಖಾನ್ ಅವರು ಬಂದಿದ್ದೀವಿ. ಸುಮಾರು 70 ಮಳಿಗೆಗಳು ಇಡೀ ಏನು ದೇಶದಾದ್ಯಂತ ಸುಮಾರು 17 ರಾಜ್ಯದಿಂದ ಬಂದಿದ್ದಾರೆ ಅನ್ನುವಂಥ ಮಾಹಿತಿ ಗೊತ್ತಾಗಿದೆ. 70 ಅಂಗಡಿಗಳು ಬಂದಿದೆ ಅನ್ನುವಂಥದ್ದು. ಎರಡನೇದು, ಈ ಭಾಗದ ಸುತ್ತಮುತ್ತ ಸಾಮಾನ್ಯವಾಗಿ ಮೈಸೂರಿನ ಜನಕ್ಕೆ ಕ್ರೇಜ್ ಏನಂದರೆ ಹ್ಯಾಂಡ್ಲೂಮ್ಸು, ಹ್ಯಾಂಡ್ಕ್ರಾಫ್ಟ್ಸು ಈ ಥರದ್ದು ಎಲ್ಲಾದರೂ ಪದಾರ್ಥ ಇದೆ ಅಂತಂದರೆ ಅದನ್ನು ಹುಡುಕೊಂಡು ಹೋಗಿ ಮನೆಗೆ ಯಾವ ಥರದ್ದು ಬೇಕು ಆ ಥರದ್ದು ತೆಗೆದುಕೊಂಡು ಬರುವಂಥದ್ದನ್ನು ಮಾಡುವಂಥ ಅಭ್ಯಾಸ ಇದೆ. ಆ ಹಿನ್ನೆಲೆಯಲ್ಲಿ ಜೆಎಸ್ಎಸ್ ಅರ್ಬನ್ ಹಾತು ಜನರಿಗೆ ಮತ್ತು ಈ ಥರ ಯಾರು ತಯಾರು ಮಾಡ್ತಾರೆ, ಮ್ಯಾನುಫ್ಯಾಕ್ಚರರ್ಸ್ ಯಾರಿದ್ದಾರೆ ಅವರ ಮಧ್ಯೆ ಸೇತುವಾಗಿ ಜೆಎಸ್ಎಸ್ಸು ನಡೆಸ್ತಾ ಇರೋದು ಭಾಳ ಸಂತೋಷದ ವಿಷಯ. ಇಲ್ಲಿ ಬಂದ ಮೇಲೆ ಒಂದು ಮಣ್ಣಿನ, ನಮ್ಮ ಜಿಲ್ಲೆಯ ನಮ್ಮದೇ ತಾಲೂಕಿನ ನರಸೀಪುರ ತಾಲೂಕಿನವರು ಮಣ್ಣಿನ ಹಣತೆ ಮಾಡಿರೋದು, ಮಣ್ಣಿನ ಗಣಪತಿ ಮಾಡಿರೋದು ಒಂದು ವಿಶೇಷ ಅಂತ ಅನ್ನಿಸ್ತು. ಮತ್ತು ಅದರಲ್ಲಿ ಅಡುಗೆ ಪಾತ್ರೆಗಳನ್ನು ಎಲ್ಲನೂ ಮಾಡಿದ್ದಾರೆ. ಒಂದು ರೀತಿ ವೈವಿಧ್ಯಮಯ ಕಾರ್ಯಕ್ರಮದ ಉದ್ಘಾಟನೆಗೆ ಬಂದಿದ್ದೀವಿ, ಸಂತೋಷ ಅಂತ ಅನ್ನಿಸ್ತಾ ಇದೆ.
ಜೆಎಸ್ಎಸ್ಸಿನ ಅರ್ಬನ್ ಹ್ಯಾತ್ ಸಂಸ್ಥೆಯಲ್ಲಿ ಇವತ್ತು ಶಿಲ್ಪ ಗಾಂಧಿ ಬಜಾರ್ ಅಂತ ಹೇಳಿ ಒಂದು ಈ ಬಜಾರನ್ನು ನಾನು, KR ಕ್ಷೇತ್ರದ ಶಾಸಕರಾದ ಶ್ರೀವಾಸ್ತವ್ ಅವರು ಮತ್ತು ಅನೇಕ ಗಣ್ಯರು ಸೇರಿ ಅತಿ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೀವಿ. ಇವತ್ತಿನ ಕಾಲ ತಾವು ನೋಡ್ತಾ ಇದ್ದೀರಾ, ಆಧುನಿಕ ಕಾಲದಲ್ಲಿ ಎಲ್ಲ ಇಂಪೋರ್ಟೆಡ್ ಪ್ರಾಡಕ್ಟ್ಗಳನ್ನು ಉಪಯೋಗಿಸ್ಕೋತಾ ಇದ್ದಾರೆ. ಮಾತೆತ್ತಿದ್ರೆ ಚೈನಾ, ಹಾಂಗ್ಕಾಂಗ್ ಇದೇ ಎಲ್ಲರ ಬಾಯಲ್ಲಿದೆ. ಇಂಥ ಒಂದು ಸಂದರ್ಭದಲ್ಲಿ ಇಂಥ ಒಂದು ಗ್ರಾಮೀಣ ಪದಾರ್ಥಗಳು, ನಮ್ಮ ದೇಶದವರೇ ಮಾಡಿರುವ ಪದಾರ್ಥಗಳು, ಅದರಲ್ಲೂ ಸಣ್ಣ ಪುಟ್ಟ ಹ್ಯಾಂಡಿಕ್ರಾಫ್ಟ್ ಅದೆಲ್ಲ ಇದೆಯಲ್ಲ, ಅಂಥದ್ದು ಪದಾರ್ಥಗಳು ತಂದು ಒಂದೇ ಜಾಗದಲ್ಲಿ ಇದು ಮಾರಾಟ ಮಾಡುವ ವ್ಯವಸ್ಥೆ ಮಾಡಿಕೊಟ್ಟವರಲ್ಲ, ಇದಕ್ಕೆ ನಿಜವಾಗ್ಲೂ ನಾನು ಅರ್ಬನ್ ಹ್ಯಾತ್ ಅವ್ರನ್ನ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತು ಇದನ್ನು ಪ್ರಾಡಕ್ಟನ್ನು ಪ್ರಮೋಟ್ ಮಾಡ್ತಾಯಿದ್ದಾರೆ. ಈ ಪ್ರಾಡಕ್ಟು ಕೇವಲ ಮೈಸೂರಲ್ಲಿ ಒಂದೇ ಅಲ್ಲ, ನಮ್ಮ ರಾಜ್ಯದ ಎಲ್ಲ ಜಿಲ್ಲೆ ಜಿಲ್ಲೆಯಲ್ಲೂ ಒಂದೊಂದು ಈ ರೀತಿ ಅರ್ಬನ್ ಹ್ಯಾತ್ ಟೈಪಲ್ಲಿ ಬಂದಾಗ ನಮ್ಮ ಈ ಗ್ರಾಮೀಣ ಪದಾರ್ಥಗಳೇನಿದೆಯೋ, ಬಹುಶಃ ಇವತ್ತು ನೋಡಿದ್ವಿ ನಾವು ಮಣ್ಣಿನ ಪದಾರ್ಥಗಳು ಮತ್ತು ಬಿಹಾರಿಂದ ಕೈಯಿಂದ ಪೇಂಟಿಂಗ್ ಮಾಡೋದು. ಈಗ ನಮ್ಮ ಶಾಸಕರು ಕೇಳೋ ಸಂದರ್ಭದಲ್ಲಿ ಒಂದು ಮಣ್ಣಿನ ಪದಾರ್ಥ ಮಾಡೋ ಸಂದರ್ಭದಲ್ಲಿ ಪ್ರತಿ ಒಂದು ದಿವಸ ಒಂದು ದಿವಸ ಕೂತ್ಕೊಂಡ್ರೆ ಐದೇ ಐದು ಪದಾರ್ಥ ಮಾಡೋಕ್ಕಾಗ್ತದೆ ಅಂತ ಹೇಳ್ತಾಯಿದ್ರು. ಒಬ್ಬ ಪೇಂಟ್ರು ಒಂದು ಪೇಂಟಿಂಗ್ ನಾವು ಕೈಯಿಂದ ಮಾಡೋಕ್ಕೆ ಹೋದಾಗ 8ರಿಂದ 15 ದಿವಸ ತನಕನೂ ಆಗ್ತದೆ ಅಂತ ಬಿಹಾರಿನ ಒಬ್ಬ ಕಲೆಗಾರ ಹೇಳ್ತಾಯಿದ್ರು. ಇಂಥ ಒಂದು ಶ್ರಮಪಟ್ಟು ಮಾಡ್ತಾ ಇರ್ತಾರೆ. ಅಂಥ ಒಂದು ಸಂದರ್ಭದಲ್ಲಿ ಯಾವುದೋ ಒಂದು ಚೈನಾ ಪ್ರಾಡಕ್ಟ್ ಏನೋ ಪ್ರಿಂಟಿಂಗ್ ಆಗಿ ಬಂದ ತಕ್ಷಣ ಅತಿ ಕಮ್ಮಿ ರೇಟಿಂದ ಮಾರಾಟ ಮಾಡಿದಾಗ ಇದಕ್ಕೆ ಬೆಲೆನೇ ಸಿಕ್ಕಲ್ಲ. ಜನನೂ ಕೂಡ ನಾನು ಈ ಸಂದರ್ಭದಲ್ಲಿ ಸಾರ್ವಜನಿಕರು ಕೇಳ್ಕೊಳ್ಳೋದಿಷ್ಟೇ, ನಾವು ಆಗಿನ ಕಾಲದಲ್ಲಿ ಮಹಾತ್ಮ ಗಾಂಧಿಯವರು ಸ್ವದೇಶ ಪದಾರ್ಥವನ್ನು ಬಳಸಿ ದೇಶವನ್ನು ಉಳಿಸಿ ಅಂತ ಆ ಟೈಮಲ್ಲೇ ಕೂಗು ಹಾಕಿದರು. ಆ ಕೂಗು ತಕ್ಕಂಗೆ ನಾವು ನಡ್ಕೊಂಡು ಈ ಪದಾರ್ಥ ಅವ್ರು ಮಾಡೋದು ದೊಡ್ಡದಲ್ಲ, ನಾವು ಇದನ್ನು ಪರ್ಚೇಸ್ ಮಾಡಿ ಬಳಕೆ ಮಾಡ್ಕೊಳ್ಳೋದಿದೆಯಲ್ಲ ಅದು ತುಂಬ ಇಂಪಾರ್ಟೆಂಟು. ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ಳೋದು ಸಾರ್ವಜನಿಕರಿಗೆ, ಇಂಥ ಎಕ್ಸಿಬಿಷನ್ಸ್ಗಳಿಗೆ ಬನ್ನಿ, ತಾವು ನೋಡಿ ಇದನ್ನು ಪರ್ಚೇಸ್ ಮಾಡಿ ಯಾರು ಮಾರ್ತಾಯಿದ್ದಾರೆ ಕಲಾವಿದರನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ಕೊತಾ ಇದ್ದೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.